ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳು, ಆದರ್ಶಗಳು ಸರ್ವಕಾಲಿಕ ಜೀವಂತ ಸತ್ಯಗಳು: ಡಾಕ್ಟರ್ ಬಿ ಯೋಗೇಶ್ ಬಾಬು. ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಪದವಿ ಕಾಲೇಜು ಸಭಾಂಗಣದಲ್ಲಿ ಮೊಳಕಾಲ್ಮೂರು ತಾಲೂಕು ಸಮಾಜ ಪರಿವರ್ತನಾ ವೇದಿಕೆ ವತಿಯಿಂದ ಭೀಮೋತ್ಸವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ದ್ರಾಕ್ಷಾರಸ ಹಾಗೂ ವೈನ್ ಮಂಡಳಿಯ ಅಧ್ಯಕ್ಷರಾಗಿರುವ ಡಾಕ್ಟರ್ ಬಿ ಯೋಗೇಶ್ ಬಾಬು ಅವರು ನೆರವೇರಿಸಿ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಂಗಿ ನಾಗರಾಜ್ ವಹಿಸಿದರು. ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಹಾಗೂ ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮೊಳಕಾಲ್ಮೂರು ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ, ತಮ್ಮೇನಹಳ್ಳಿ ಜಂಬಣ್ಣ ತಾತ, ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ವಕೀಲರಾದ ಡಿ ಬಸವರಾಜ್ ಸೇರಿದಂತೆ ಈ ಸಂಘಟನೆಯ ಪದಾಧಿಕಾರಿಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಹಾಗೂ ಪೋಷಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ರೈತ ಚಳವಳಿಯನ್ನು ಕಟ್ಟುವುದರ ಮೂಲಕ ಬೇಡರಟ್ಟಿ ಬಸವರೆಡ್ಡಿಯವರು, ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ಯಲ್ಲಪ್ಪಾಜಿಯವರು, ವಿಜಯಲಕ್ಷ್ಮಿ ಮೇಡಮ್ ಅವರು ಕಾನೂನು ವಿಭಾಗದಲ್ಲಿ, ಚಂದ್ರಪ್ರಕಾಶ್ ಕ್ಷೇತ್ರದಲ್ಲಿ.
ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕಗಳು ಪಡೆದಿರ್ತಕ್ಕಂತಹ ಮಕ್ಕಳು.
ಮತ್ತು ಅವರ ತಂಡದವರೆಲ್ಲ ಸೇರಿಕೊಂಡು ಇವತ್ತು ಸಮಾಜ ಪರಿವರ್ತನಾ ವೇದಿಕೆಯ ಮೂಲಕ ಈ ಒಂದು ವೇದಿಕೆಯನ್ನು ಸಂಸ್ಥಾಪನೆ ಮಾಡಿ ನಮ್ಮ ಇಡೀ ರಾಜ್ಯದಲ್ಲಿ ಡಾಕ್ಟರ್ ಡಿ.ಎಂ. ನಂಜುಂಡಪ್ಪ ವರದಿಯ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು ಎನ್ನುವಂಥ ಒಂದು ಹಣೆಪಟ್ಟಿಯನ್ನು ಕಟ್ಟಿಕೊಂಡಿರುವಂತಹ ಇಂಥ ಒಂದು ತಾಲೂಕಿನಲ್ಲಿ ಈ ರೀತಿಯಾದ ಸಂಘಟನೆಗಳ ಮೂಲಕ ಜನರಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸುವಂಥ ಕೆಲಸ ಮತ್ತು ಸಮಾಜದಲ್ಲಿ ಅರಿವು ಮೂಡಿಸುವಂಥ ಕೆಲಸಗಳನ್ನ ಮಾಡ್ತಾ ಇರೋದು ನಿಜಕ್ಕೂ ಬಹಳ ಅರ್ಥಪೂರ್ಣವಾದಂತಹ ವಿಚಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಾವು ಈಗಾಗಲೇ ಮೂರು ಜನ ಮಹಾನುಭಾವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರು. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಬೆಳಗುವಂತ ಒಂದು ಧ್ರುವ ತಾರೆಗಳಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ನಾವೆಲ್ಲರೂ ಇಲ್ಲಿ ನಿಂತಿದ್ದೀವಪ್ಪ ಅಂತ ಹೇಳಿದ್ರೆ ಅದಕ್ಕೆ ಈ ಒಂದು ಪ್ರಪಂಚದ ಎರಡನೇ ಅತಿ ದೊಡ್ಡ ದೇಶ, ನಮ್ಮ ಪ್ರಜಾಪ್ರಭುತ್ವದ ಅತ್ಯಂತ ದೊಡ್ಡ ರಾಷ್ಟ್ರ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸಿನಿಂದ ಇವತ್ತು ನಾವೆಲ್ಲರೂ ಇಲ್ಲಿ ಬಂದು ನಿಂತಿದ್ದೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಬಾಬಾ ಸಾಹೇಬ್ರವರು ಈ ದೇಶಕ್ಕೆ ಇಂಥ ಒಂದು ಸಂವಿಧಾನವನ್ನು ಕೊಡದೆ ಹೋಗಿದ್ರೆ.
ನಾವು ಓದಲಿಲ್ಲ ಅಂದ್ರೂ ಸಹಿತ ನಮ್ಮ ಮಕ್ಕಳಿಗೆ ಹೇಳ್ಕೊಳ್ಳೋ ಜವಾಬ್ದಾರಿ ನಮ್ದು. ಬುದ್ಧ, ಬಸವ, ಅಂಬೇಡ್ಕರ್ ಇವರು ಮೂರು ಜನಗಳು ಸಹಿತ ಬೇರೆ ಬೇರೆ ಕಾಲಘಟ್ಟದಲ್ಲಿ ಅವರು ವಾಸಿಸ್ತಕ್ಕಂಥ ವಾಸಿ ನಮ್ಮಲ್ಲಿ ಜೀವನ ಸಾಗಿಸಿ ಅವರು ಸಮಾಜದಲ್ಲಿ ಕೆಲವೊಂದು ಬದಲಾವಣೆ. ಇವರು ಮೂರು ಜನ ಯಾಕೆ ನಾವು ಇಷ್ಟು ನೆನೆಸ್ಕೊಳ್ತೀವಿ ಇವತ್ತಿನ ದಿನಕ್ಕಂದ್ರೆ, ಅವರು ಬೇರೆ ಜನಗಳ ಜೊತೆ ಆಗಿನ ಕಾಲದಲ್ಲಿ ಲಕ್ಷ ಇದ್ರು, ಕೋಟಿ ಇದ್ರು, ಕೋಟ್ಯಾಂತರ ಜನಗಳನ್ನ ಬಿಟ್ಟು ನಾವು ಸಮಾಜದಲ್ಲಿ ಏನ್ ನಡೀತಾ ಇದೆಯಲ್ಲ ಅದು ತಪ್ಪು, ಅದನ್ನು ಈ ರೀತಿ ನಡಿಬೇಕು, ಮತ್ತೆ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ, ಅಸ್ಪೃಶ್ಯತೆ, ಮತ್ತೆ ಬೇರೆ ವಿಚಾರಗಳಲ್ಲೂ ಸಹಿತ ಬಹಳಷ್ಟು ಒಬ್ಬ ಮನುಷ್ಯ ಯಾವ ರೀತಿ ಬದುಕಬೇಕಂತ ಹೇಳಿ ಹೇಳ್ಕೊಟ್ಟಿದ್ದಾರೆ. ಅದರಲ್ಲಿ ಈ ಇಬ್ಬರು ಸಹಿತ ಬಹಳಷ್ಟು ಹಿಂದೆ ಬದುಕೋದು ಬುದ್ಧ ಮತ್ತು ಬಸವಣ್ಣವರು. ಆದ್ರೆ ಡಾಕ್ಟರ್ BR Ambedkar ಅವರು, ಸೊ ಅವರೇನ್ ಬಹಳ ವರ್ಷಗಳ ಇದು ಇಲ್ಲ, ಏನೋ ಸಾವಿರಾರು ವರ್ಷಗಳ ಹಿಂದೆ ಇದ್ರು ಅನ್ನೋಕೆ ಬಹಳಷ್ಟು ಬರೀ 100 ವರ್ಷಗಳಿಂದ ಈ ಕಡೆ ಸಹಿತ, ಮತ್ತು ಅವರು ಏನ್ ಮಾಡಿದ್ದಾರೆ ಅವರು ಹುಟ್ಟಿನಿಂದ ಸಾಯೋವರೆಗೂ ಸಹಿತ ಪ್ರತಿಯೊಂದನ್ನು ಸಹಿತ ದಾಖಲಾತಿಗಳು ನಮಗೆ ಲಭ್ಯವಿದಾವೆ. ಸೊ ಆಗಿನ ಕಾಲಘಟ್ಟದಲ್ಲಿ ಇವತ್ತು ಏನು ಬಹಳಷ್ಟು ಜನಗಳಲ್ಲಿ ಸಮಾಜದಲ್ಲಿ ಅಸಮಾನತೆ, ಅಸ್ಪೃಶ್ಯತೆ ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಇತ್ತೀಚಿನ ಜನಗಳಲ್ಲಿ ಆ ರೀತಿ ಏನಂದ್ರೂ ಸಹಿತ ಕೆಲವು ಜನಕ್ಕೆ ಮನವರಿಕೆ ಇರೋದಿಲ್ಲ. ಬಟ್ ನಾವೇನಾದ್ರೂ ಭಾರತದ ಇತಿಹಾಸ ತೆಗೆದು ನೋಡಿದಾಗ ನಮಗೆ ಬಹಳಷ್ಟು ಸಹಿತ ಹಿಂಗೂ ಇಂಥ ಸಮಾಜದಲ್ಲಿ ಇದನ್ನ ಯಾವ ರೀತಿ ಬದಲಾವಣೆ ಆಯ್ತು, ಯಾಕಂದ್ರೆ ಬರೀ 70ರಿಂದ 80 ವರ್ಷದಿಂದ ಈ ಕಡೆ ಸಹಿತ ನಾವು ಭಾರತ ಸಂವಿಧಾನ ಕಂಡ್ರು ಸಹಿತ ಆ ಒಂದು ಬದಲಾವಣೆ ಬರೋಕ್ಕೆ ಮುಖ್ಯ ಕಾರಣ ಡಾಕ್ಟರ್ BR Ambedkar ಅವರು. ಅವರು ಒಂದು ಏನಾದ್ರೂ ನಾವು ಭಾರತದಲ್ಲಿ ಅವರು ಡಾಕ್ಟರ್ BR Ambedkar ಅವರು ಒಂದು ಇರ್ಲಿಲ್ಲ ಅಥವಾ ಒಂದು ಆ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಬೇರೆ ಭಾರತ ದೇಶದ ಬಹಳಷ್ಟು ಮುಖಂಡರುಗಳು, ನಾಯಕರುಗಳು ಬೇರೆ ಕಡೆ ಹೋರಾಟ.
ವಿದ್ಯಾರ್ಥಿಗಳೆಂದರೆ ನಮಗೆ ಭಾಳ ಇಷ್ಟವಾದ ವಾಕ್ಯ. ಯಾಕಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಶಿಕ್ಷಕ ಶಿಕ್ಷಕಿಯರಿಗೂ ಎಲ್ಲರಿಗೂ ಧನ್ಯವಾದಗಳು. ಒಂದು ಪೆನ್ನು, ಒಂದು ಪುಸ್ತಕ, ಒಂದು ವಿದ್ಯಾರ್ಥಿ ಒಂದು ವಿದ್ಯಾರ್ಥಿನಿ, ಶಿಕ್ಷಕ ಶಿಕ್ಷಕಿಯರು, ಒಂದು ಪೆನ್ನು ಒಂದು ಪುಸ್ತಕ, ಜಗತ್ತನ್ನೇ ಬದಲಾವಣೆ ಮಾಡ್ಬೋದಂತೆ. ಜಗತ್ತನ್ನೇ ಬದಲಾವಣೆ ಮಾಡಬಹುದು ನಾವು. ಯಾಕಂದರೆ ಯಾರ ತಲ್ಲ ದುಡ್ಡಿದ್ರೆ ಕಿತ್ಕೋಬಹುದು, ಆದರೆ ವಿದ್ಯೆ ಕಿತ್ಕೊಳ್ಳೋದು ಯಾರ ಕೈಲಿ ಸಾಧ್ಯ ಇಲ್ಲ. ಅದಕ್ಕಾಗಿ ಚೆನ್ನಾಗಿ ಮಕ್ಕಳು ಓದಬೇಕು, ಬರಿಬೇಕು. ನಮ್ಮ ತಮ್ಮೇನಹಳ್ಳಿ ಗ್ರಾಮದಲ್ಲಿ ನಾವು ಹೇಳ್ತಾ ಇರ್ತೀವಿ ಚಿಕ್ಕ ಮಕ್ಕಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಯಾರಿಗಾದರೂ ನೀವು ಫಸ್ಟ್ ಕ್ಲಾಸ್ ಬಂದರೆ, ರ್ಯಾಂಕ್ ಬಂದರೆ 10,001 ರೂಪಾಯಿಯನ್ನು ನಾವು ಕೊಡ್ತೀವಿ ಅಂತ ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಹೇಳ್ತಾ ಇರ್ತೀವಿ. ಯಾಕಂದರೆ ಓದನೇ ಮುಖ್ಯ, ಮುಂದಿನ ಪೀಳಿಗೆನೇ ಅವರು. ಯಾಕಂದರೆ ಒಂದು ತೊಲೆ ಬಂಗಾರ ಅಕ್ಕ ತಂಗಿಯರನ್ನು ಅಗಲಿಸುತ್ತಂತೆ, ಒಂದು ತೊಲೆ ಬಂಗಾರ ಅಕ್ಕ ತಂಗಿಯರನ್ನು ಅಗಲಿಸುತ್ತಂತೆ. ಆದರೆ ಒಂದು ಗಜ ಜಾಗ ಅಣ್ಣ ತಮ್ಮಂದರನ್ನು ಅಗಲಿಸುತ್ತಂತೆ. ಆದರೆ 2 ಇಂಚು ನಾಲಿಗೆ ಇರುತ್ತಲ್ಲ, ರಕ್ತ ಸಂಬಂಧಗಳನ್ನು ಅಗಲಿಸುತ್ತಂತೆ.